ಇದು ಗೊತ್ತಾಗಿತ್ತು ನನಗೆ.
ಬರಕ್ ಹೋಗಿ ಯಾರ ಕಳ್ಳರು ನಮ್ಮನ್ನ ಹೊತ್ಕೊಂಡು ಹೋದ್ರೆ ಕೇಕ್.
ತಗೋ, ಇರ್ಲಿ.
ಫಸ್ಟ್ ನೀವು ತಿನ್ಬೇಕು.
ಡ್ಯಾಡಿ ಹೇಳ್ಬೇಕು, ಆದ್ರೆ ಈ ತರ ಹೇಳ್ಬಾರ್ದು.
ಹಂಗೆಲ್ಲ ಹೇಳ್ಕೊಳಕ್ ಹೋಗ್ಬಾರ್ದು.
ಬಾಯ್ ಮಾಡು, ಆ ಮಾಡು.
ಬಾಯೊಳಗೆ.
ನಾಚಿಕೆ ನಿಂಗೆ?
ತಟ್ಟೆ ತಿಂತೀರಾ?
ಏನು ಅರೇಂಜ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅರೇಂಜ್ ಮಾಡಿದ್ಯಾ? ತಗೋ ಭಾಗ್ಯಮ್ಮ, ಬಾಯ್ ಒರ್ಸ್ಕೊ ಫಸ್ಟು.
ಅವರು ಬಿಗ್ ಬಾಸ್ ಇಂದ ಇವಾಗ ಬಂದವರಂತ ಅದಕ್ಕೆ.
ಹಿಂಗೆ ಮಾಡೋದು, ಕೊಟ್ಬಿಡೋದು, ಹಂಗೆ ಬೆಚ್ಚಿಸ್ಕೊಂಡು ವಾಪಸ್ ತಗೊಂಡೋಗ್ ಕೊಡೋದು.
ಎಸ್.
ಸೌಂಡ್.
ವಿಡಿಯೋ ಕಾಲಲ್ಲಿ ಜಾಯ್ನ್ ಆಗರೆ ಹಾಯ್ ಮಾಡ್ರಿ ನಮ್ಮ ಬ್ಲಾಗ್ಗೆ.
ಅವನು ವಿಡಿಯೋನೇ ಆನ್ ಮಾಡ್ಕೊಂಡಿಲ್ಲ ಅವನು, ಕಿತ್ತೋದ್ ನನ್ ಮಗ.
ಇವರೇ ನಮ್ಮ ಬ್ರೋ, ಪ್ರಸಾದ್ ಬ್ರೋ.
ಏ, ವಿಡಿಯೋ
ಇವಾಗ ಕೆಳಗೆ ಹೋಗ್ತಿದ್ದಾರೆ, ಏನು ಬಂದಿದೆ ಅಂತ ನೋಡೋಕ್ಕೆಲ್ಲ. ಅಲ್ಲಿ ನೋಡಿ, ಇವಾಗ ಬಂತು. Yes, first gift finally.
Thank you so much. Happy birthday Manoj. Thank you. ಚೆನ್ನಾಗಿದೆ, ಒಂಥರ ಘಮ ಘಮ ಅಂತಿದೆ ಫ್ಲವರ್.
ಹೌದಾ?
ಆ ಕಲರೇ ಬರೋದು ಬಗ್ಗೆ.
ಆ ಕಲರೇ ಬರೋದು ಇದನ್ನ. ಫೈನಲಿ ಎರಡು ಗಿಫ್ಟ್ ಬಂತು.
ಎಸ್, ಇದು ಫಸ್ಟ್ ಗಿಫ್ಟು. ಆ್ಯಕ್ಚುಲಿ ಇದು ಗೊತ್ತಾಗಿತ್ತು ನನಗೆ ಏನಿತ್ತು ಅಂತ. ಇದು ಸೆಕೆಂಡ್ ಗಿಫ್ಟು, ಇದು ಗೊತ್ತಿರಲಿಲ್ಲ ಏನಿತ್ತು ಅಂತ. ಆ್ಯಂಡ್ ಇದ್ರ ಜೊತೆ ಒಂದು ಲೆಟರ್ ಕೂಡ ಬಂದಿತ್ತು. ಆ ಲೆಟರ್ನ ತೋರಿಸ್ತೀನಿ ನೋಡಿ, ಏನಂತ ಇದೆ ಗೊತ್ತಾ ಲೆಟರು?
ಈ ಕಡೆ ತೋರ್ಸಮ್ಮ.
ನೀನು ಈ ಕಡೆ ತೋರಿಸು, ಆ ಕಡೆ ಅಲ್ಲ. ಹಾಂ, ಹಂಗೆ. Dear Manu, happy birthday. You are the best. Sending lots of love and hugs for awesome here from Prasad.
ಅದಕ್ಕೆ ಅವನ್ನೇ ಕಳಿಸಿದ್ದು. ಕೇಕ್ ಇಸ್ಕೊಬರಕ್ ಹೋಗಿ ಯಾರ ಕಳ್ಳರು ನಮ್ಮನ್ನ ಹೊತ್ಕೊಂಡು ಹೋದ್ರೆ ಕೇಕ್ ಇಲ್ಲ ಏನೂ ಇಲ್ಲ ಅಂತ ಅದಕ್ಕೆ ಕೆಳಗೆ ಹೋಗ್ಲಿಲ್ಲ.
ಚಾಕ್ಲೇಟ್ ಕೇಕ್ ಅದು.
ಹುಟ್ಟು ಹಬ್ಬದ ಶುಭಾಶಯಗಳು ಅಂತ ಕನ್ನಡದಲ್ಲಿ ಹೇಳ್ತೀನಿ ನಾನು.
ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಅವರು ಭಾಗ್ಯಮ್ಮವರು.
ಹುಟ್ಟು ಹಬ್ಬದ ಶುಭಾಶಯಗಳು ಮನೋಜ, ನೂರು ಕಾಲ ಚೆನ್ನಾಗಿ ಬಾಳು.
Thank you. Happy birthday to me. Happy birthday to me. Thank you, thank you so much, thank you so much.
ದಮ್ಮನ್ ನಾನು.
Okay.
ಏ ಕಟ್ ಮಾಡ್ಬಿಟ್ರು.
Happy birthday Bhagyamma. ತಗೋ ಇರ್ಲಿ.
ಫಸ್ಟ್ ನೀವು ತಿನ್ಬೇಕು.
ಇಲ್ಲ ಇಲ್ಲ ಇಲ್ಲ. 100 ವರ್ಷ ಚೆನ್ನಾಗಿ ಬಾಳಿ ಬದುಕು.
Thank you.
ತಣ್ಣಗಿರು.
ತಲೆಗೊರ್ಸ್ಬಿಟ್ರು.
ಚಾಡಿ ಹೇಳ್ಬೇಕು, ಆದ್ರೆ ಈ ಥರ ಹೇಳ್ಬಾರ್ದು.
ನಿಂಗೆ ಹಾಕ್ತೀವಿ.
Anyways, thank you so much Prasad, love you bro. ಇದ್ರೆ ಬ್ರದರ್ ನಿಮ್ ತರ ಇರಬೇಕು. Thank you so much and thank you so much for the
Wonderful flower.
Flower bucket, sorry bucket.
Bucket.
ಏನು ಯೋಚನೆ ಮಾಡ್ತಿದ್ರೆ ಈ ತ್ರಿಮೂರ್ತಿಗಳು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿ ಇವತ್ತು ನಮ್ಮ ಯಜಮಾನ್ರು ವ್ಲಾಗಲ್ಲಿ ಸೇರಿಸಿಲ್ಲ. ರೀಸನ್ ಅವ್ರ ಬರ್ಡೇ ನಾವು ಸರ್ಪ್ರೈಸ್ ಕೊಡಬೇಕು ಅಂತ ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಒಂದು ಪಬ್ಬಲ್ಲಿ ಸ್ಮಾಲ್ ಟೇಬಲ್ ಮೇಲೆ ಡೆಕೋರೇಷನ್ ಮಾಡಿಸಿ ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ಹೆಂಗೆ
ಗೊತ್ತಿಲ್ಲ, ನಾವು ನೈಟು ಡಿನ್ನರ್ಗೆ ಹೋಗ್ತೀವಿ ಅಂತ ಹೇಳಿದೀವಿ. ನೀವೇನ್ ಕೊಟ್ರಿ ಗಿಫ್ಟ್?
ಗಿಫ್ಟು ನಾನೇ ಗಿಫ್ಟು ಮದುವೆ ಆದಮೇಲೆ.
ಮದ್ವೆ ಆದ್ಮೇಲೆ ನೀವು ಗಿಫ್ಟ್ ಅನ್ಸ್ಕಲ್ಲ, ಟಾರ್ಚರ್.
ಅದು ಎಲ್ಲರಿಗೂ ಇರುತ್ತೆ ಸುಮ್ಮನೆ ಹಂಗೆಲ್ಲ ಹೇಳ್ಕೊಳಕ್ ಹೋಗ್ಬಾರ್ದು.
ನಾನು ಅವನಿಗೆ ಏನು ಕೊಡಲ್ಲ, ನಾನು ಅಮ್ಮನೇ ಅವನಿಗೆ ಗಿಫ್ಟು.
ಸೊ ಇಷ್ಟು ಪ್ಲ್ಯಾನ್ ಮಾಡಿದೀವಿ. ಅವ್ರನ್ನ ಬೆಳಗ್ಗೆ ನೈಟ್ ಏನೋ ನಾವು ಪ್ಲ್ಯಾನ್ ಮಾಡಿರ್ಲಿಲ್ಲ, ಬೆಳಗ್ಗೆ ಕೇಕ್ ಕಟ್ ಮಾಡಿಲ್ಲ, ಬರೀ ವಿಶ್ ಮಾಡಿ ಸುಮ್ಮನಾಗಿದ್ವಿ. ಸೊ ಅವರು ಅನ್ಕೊಂಡವ್ರೆ ಇವಾಗ ಇನ್ನೂ 1 ಮಿಲಿಯನ್ ಆಯ್ತಲ್ಲ, ಸೊ ಅದು ಸೆಲೆಬ್ರೇಷನ್ ಮಾಡಿದೀವಲ್ಲ,
ಇನ್ನೇನು ಮಾಡಲ್ಲ.
ಅನ್ಕೊಂಡವ್ರೆ. ಸೊ ನಾವು ಇಷ್ಟೆಲ್ಲ ಮಾಡಿದೀವಿ ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ. ನೋಡೋಣ ಅವ್ರದ್ದು ಎಕ್ಸ್ಪ್ರೆಷನ್ ರಿಯಾಕ್ಷನ್ ಹೇಗಿರುತ್ತೆ ಏನು ಅಂತ.
ತೋರ್ಸಲ್ಲ.
ನಮ್ಮ ಮಾಮ ಬರ್ಡೇಗೆ ಈಚೆ ಕರ್ಕೊಂಡೋಗಿ ಡಿನ್ನರ್ಗೆ ಅಂದ್ರೆ ಒಂದೊಂದು ವೆಜ್ ಪಪ್ಸ್ ಕೊಡ್ಸ್ಬಿಟ್ಟು ಕೂರ್ಸೋರೆ.
ಅದು ಕೊಡ್ಸಿರೋದೇ ಹೆಚ್ಚು.
ಅವ್ನು ತಿಂದ್ಬಿಟ್ಟು
ನಮ್ಗೆ ಅದು ಕೊಡ್ಸಿಲ್ಲ.
ಅವ್ನು ತಿಂದ್ಬಿಟ್ಟು ನನಗೆ ಕೊಡ್ಸೇ ಇಲ್ಲ ಅಂತೀನಿ ಅಂತ ಅವ್ನು. ಬಾಯೊಳಗೆ ತಕೋ.
ಬಾಯಲ್ಲೇ ಐತೆ.
ತಿಂದ್ಬಿಟ್ಟು ನೀರು ಕುಡಿತವ್ರೆ.
ಏಯ್ ಸಾಕು.
ನಾನು ಡಯಟ್ ಅಲ್ಲಿ ಇದೀನಿ ಗೈಸ್, ಇದು ಬೇಕರಿ ಐಟಮ್ಸ್.
ಹೌದು, ಡಯಟ್ ಅಲ್ಲಿ ಇದ್ದು ಹೆಂಗ್ ತಿಂದೆ ನೀನು?
ಪ್ಲೇಟ್ ಅಲ್ಲೇ ಇದೆ ಪ್ಲೇಟು.
ನಿಮ್ಮ ಮಾಮ ತಿಂದಿದ್ದು.
ಲೇಟ್ ಕೂಡ ಇಲ್ಲೇ ಇಟ್ಟಿದ್ದಾರೆ.
ಇವ್ರು ತಿಂದಿದ್ದು ಗೈಸ್ ಅದು.
ನಾನು ಮುಟ್ಟೇ ಇಲ್ಲ.
ಅವ್ರು ಮುಟ್ಟಿಲ್ಲ, ತಿಂದ್ರು.
ನಾನು ಡಯಟ್ ಅಂದ್ರೆ 100%
ಮುಟ್ಟಿಲ್ಲ, ಅವ್ರ ಕೈಲಿ ತಿನ್ನಿಸ್ಕೊಂಡು correct.
100% diet maintain ಮಾಡ್ತೀನಿ.
ಅವ್ನು ತಿನ್ನೋದಿಲ್ಲ.
ನಾವು 200%.
ತಿನ್ಬಿಟ್ಟು ತಿನ್ಬಿಟ್ಟು.
ಪಪ್ಸ್ ಕೊಟ್ರೆ ಕೆಚಪ್ ಇಲ್ವಾ ಅಂತ ಕೇಳ್ಬಿಟ್ಟು ಕೆಚಪ್ ಹಾಕ್ಸ್ಕೊ ತಿಂದ್ಬಿಟ್ಟು.
ಅದೇ ನೀನು.
ಇವಾಗ ತಿಂದೇ ಇಲ್ಲ.
ದೇವಾ, ಏನ್ ಸುಳ್ಳು ಹೇಳ್ತೀಯಲ್ಲ.
ನೀವ್ನೇ ಕರ್ಕೊಂಡು ಅವ್ನ ಹೇಳಕ್ಕೆ.
ಅವನ್ಗೊಂದು ಖುಷಿ ಏನ್ ಗೊತ್ತಾ, ಮಳವಳ್ಳಿ ಏನದು ಗಿಲ್ಲಿ ಗಿಲ್ಲಿ ಗೆದ್ಬಿಟ್ರೆ ಫುಲ್ ಖುಷಿ ಆಗ್ಬಿಟ್ಟವನೆ.
ಗಿಲ್ಲಿ.
ಯಾಕೆಂತಂದ್ರೆ ನಮ್ಮ ಮಳವಳ್ಳಿ, ನಮ್ಮ ಮಳವಳ್ಳಿ, ನಮ್ಮ ಮಳವಳ್ಳಿ ಅಂತ ಒಂದ್ 50 ಸಲ ಹೇಳೋದು.
ಗಿಲ್ಲಿ ನಮ್ಮ ಹುಡ್ಗ, ನಿಮ್ ಮಳವಳ್ಳಿ ಹುಡ್ಗ ಆಗಿರ್ಬೋದು, ನಮ್ಮ ಹುಡ್ಗ. ನಾನು ಹೋಗಿ ಅಲ್ಲೇ ಡೈರೆಕ್ಟ್ ಮಾತಾಡ್ಸಿದ್ದೀನಿ.
ಎಲ್ಲಿ?
ನೀನ್ ಮಾತಾಡ್ಸಿದೀಯಾ? ಬಾ ಬೇಕಾದ್ರೆ ತೋರ್ಸು.
ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂದೇ ಚಡ್ಡಿ ಹಾಕೊಂಡು
ಹಲೋ, ಹಲೋ, ಅಣ್ಣ.
ಒಂದೇ ಚಡ್ಡಿ ಹಾಕತ್ತಿದ್ದ.
ನಾಚಿಕೆ ನಿಂಗೆ?
ಚಡ್ಡಿ ಇಲ್ಲ ಅಂದ್ರೆ ಚಡ್ಡಿ
ಅಂದ್ರೆ ಸೇಮ್ ಸೇಮ್ ಪಟಾಪಟಿ ಚಡ್ಡಿ.
ಹಂಗೆ ಹೇಳ್ಬೇಕು, ಒಂದೇ ಚಡ್ಡಿ ಹಾಕೋತಿದ್ದಂತ ಹೇಳ್ದೆ.
ಅವ್ರ ಪ್ರೋಗ್ರಾಮ್ ಹೋಗ್ಬಿಟ್ಟು ಅವ್ರ ಆಫೀಸ್ ಎಲ್ಲ ಮಾತಾಡ್ ಬಂದಿದ್ದೀವಿ ನಮ್ಮ ಹುಡುಗ.
ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ.
ನೀನ್ ಅಪ್ಪಿ ತಪ್ಪಿ ಏನಾದ್ರು ಹಂಗಂತ ಹೇಳೋ, ನಾಯಿ ಹೊಡೆದಂಗ್ ಹೊಡಿತಾರೆ ಎಲ್ಲಾರು ಸೇರ್ಕೊಂಡು ಒಂದೇ ಚಡ್ಡಿ ಹಾಕೊಂಡಿದ್ದಂತ.
ಅವ್ರ ಫ್ಯಾನ್ಸೇ ಸಾಕು, ಅವ್ರ ಫ್ಯಾನ್ಸೇ ಸಾಕು ಒಳಗ್ ಕೆಳಗ್ ಹಾಕತ್ತಾರ.
ಅದಕ್ಕೆ ಹೇಳಿದ್ದು.
ಈಚೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ತಾನೇ ಯಾಕೆ
ಹ್ಞೂ.
ಅಲ್ಲ, ನಾಳೆ ಹೋಗ್ಬೋದಿತ್ತು, ಮಂಗಳವಾರ ಸೋಮವಾರ ಅಂತೆ.
ಕರ್ಕೊಂಡು ಹೋಗಿಲ್ಲ ನೀವು? ಬೇಡ, ನಾವು ಅವನ ಹತ್ರ ದುಡ್ಡು ಉಳ್ಸೋಣ ಅಂತ. ವೆಜ್ ಆದ್ರೆ ಸ್ವಲ್ಪ ಸ್ವಲ್ಪ ತಿಂತೀರಲ್ಲ ಅದಕ್ಕೆ.
ವೆಜ್ಗೆ ಖರ್ಚು ಜಾಸ್ತಿ. ವೆಜ್ಗೆ ಖರ್ಚು ಜಾಸ್ತಿ.
ನಾನ್ ವೆಜ್ ಆದ್ರೆ ನೀವು ಎರಡೆರಡು ತಟ್ಟೆ ತಿಂತೀರಾ,
ವೆಜ್ ಆದ್ರೆ ಜಾಸ್ತಿ ಸ್ಟಾರ್ಟರ್ಸ್ ಆರ್ಡರ್ ಮಾಡ್ತೀವಾ.
ಅದಕ್ಕೆ.
ಅಲ್ಲ, ನಾವ್ ವೆಜ್ಗಾರ ಕರ್ಕೊಂಡ್ ಹೋಯ್ತೀವಿ, ನೀನ್ ಚಾಕ್ಲೇಟ್ನೇ ಕೊಡಲ್ಲ.
ನೀವು ಕರ್ಕೋತಿದ್ದೀರಲ್ಲ ಅದಕ್ಕೆ.
ಬೇಕಿತ್ತಾ ಬೇಕಿತ್ತಾ?
ಸ್ವೀಟ್ ಕೊಟ್ಟಿಲ್ವಾ ಅವತ್ತು?
ಯಪ್ಪ, ನೀನ್ ಸ್ವೀಟ್
ಏಯ್ ಸೋನು, ಅಲ್ಲಿ ಸ್ವೀಟ್ ಇದೆ ತಗೊಂಬರ ಮೇಲೆ.
ಅಲ್ಲ, ನೀನ್ ಸ್ವೀಟ ಪಕ್ಕದ ಮನೆಯವ್ರು ಕೊಟ್ಟದ್ದ ನನಗ್ ತಂದ್ ಕೊಟ್ಟಿದ್ದೆ.
ಹಾ, ಕೊಡು ಕೊಡು.
ನೀನ್ ದುಡ್ಡು ಇದಕ್ ಹೋಗ್ ಬೇಕ್ರಿಗೆ ಹೋಗ್ತಾ ಬಂದಿದ್ದೆ,
ಯಾರು ಪಕ್ಕದ ಮನೆಯವ್ರು ಯಾರು ಕೊಟ್ಟಿದ್ದು?
ಇಲ್ಲ,
ಬೇಕ್ರಿಗೆ ಹೋಗ್ ತಂದಿರ್ಲಿಲ್ಲ.
ಗೈಸ್, ಇವಾಗ ಅಣ್ಣ ಮತ್ತು ಅದಕ್ಕೆ ಭಾಗ್ಯಮ್ಮ ಅವರೆಲ್ಲ ಕೆಳಗಡೆ ಅವರೇ. ಫಸ್ಟು ನಾನು ಸೋನು ಬಂದ್ವಿ, ಎಲ್ಲ ಕರೆಕ್ಟಾಗಿ ರೆಡಿ ಆಗಿದೆಯಾ ಅಂತ ನೋಡ್ಕೊಂಡು ಹೋಗೋಕ್ಕೆ. ತೋರಿಸ್ತಾ ಡೆಕೋರೇಷನು ಅಲ್ಲಿ ನೋಡಿ, ಇದೇ ಡೆಕೋರೇಷನ್ ಮಾಡಿಸಿರೋದು.
ಇಲ್ಲ, ತೋರಿಸಿ.
ಸೊ ಬ್ಲೂ ಮತ್ತು ಗೋಲ್ಡ್ ಥೀಮಲ್ಲಿ ಸೋನುದೆ.
ಬ್ಲೂನ ಅದು ಗ್ರೀನು.
ಏನೇನು? ಹಾಂ, ಗ್ರೀನ್ ಗ್ರೀನ್.
ನನಗೆ ಇಷ್ಟು ಬೇಗ ಬೇಗ ಹಾಕೊಂಬೇಡ.
ಏ ಇಲ್ಲಿ ನೋಡು, ಇಲ್ಲಿ ನೋಡು, ಯಾವ ಕಲರ್ ಕಾಣಿಸ್ತಿದೆ ಕ್ಯಾಮ್ರಾ?
ಈಗ ಚೆನ್ನಾಗಿ ಕಾಣಿಸ್ತಾ. ಓಹ್, ಏನು ಅರೇಂಜ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅರೇಂಜ್ ಮಾಡಿದ್ಯಾ? What is this? But ಡಿನ್ನರ್ಗೆ ಅಂತ ಕರ್ಕೊಂಬಂದು ಇಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ಯಾ? Very nice. ಕೂತ್ಕೊಳಕ? ಏಯ್ ತಗೋ ಭಾಗ್ಯಮ್ಮ.
US singer. Healthy.
Thank you. ಕೇಕೆ ಕೊಟ್ಬಿಡ್ತೀನಿ, ನೀನು ಕೇಕ್ ತಿನ್ಬೋದು. ಏ ನೀನು ದಪ್ಪಾಗಲ್ಲ ಬಿಡಮ್ಮ, ಏನು ತಿಂದಿರೋ ದಪ್ಪಾಗಲ್ಲ ನೀನು.
Happy birthday.
Thank you.
Thank you.
ನಿಧಾನಕ್ಕೆ ಒಳಗಡೆ ಕಾಲಿಕ್ಕೆ ಅಮ್ಮ, ಇಲ್ಲಿ.
ಗಡ ಇಟ್ಕೊಬಿಟ್ಟತ್ತಮ್ಮಲ್.
ಸ್ಮೈಲ್. ನೀವು ವಿಡಿಯೋ ತೆಗ್ದಿದ್ದೀರಾ?
ಫೋಟೋ ಬಂದಿದೆ, ಫೋಟೋ ನೋಡಿಲ್ಲ. ಹೆಂಗ್ ಕೊಡ್ಬೇಕಂತೆ ಪ್ರಸಾದ್.
ನಾನೇ ತಿನ್ಕೊಂಬಿಟ್ಟೆ.
ತಿನ್ನೋಣ.
ಇಲ್ಲಿ ಈ ಇದು ಸ್ಯಾಮ್ಸಂಗ್.
ಹಿಂಗೆ ಹಿಡ್ಕೊ, ಇಲ್ಲ ಬೇರೆ ಏನಾದ್ರು ಬಾಯಿ ಒರೆಸ್ಕೊ ಫಸ್ಟು.
ಏ ಅದೆಲ್ಲ ಚೆನ್ನಾಗಿಲ್ಲ, ಸಿಂಪಲ್ ಆಗಿರಿ.
ಚಿಕ್ಕದೊಂದು ಕಾಣಿಕೆ.
ಚಿಕ್ಕದಾಗಿ ಕಾಣ್ತಿಲ್ವಲ್ಲ, ದೊಡ್ಡದಾಗಿ ಕಾಣ್ತಾ ಇದಲ್ಲ.
ಇಲ್ಲ, ಅದ್ರ ಒಳಗಡೆ ಚಿಕ್ಕ ಬೇಡ.
ನೀವು ಒಳಗಡೆ ಬನ್ನಿ, ಲೈಟ್ ಬೀಳ್ತಲ್ಲ ಮುಖಕ್ಕೆ.
ಅವರು ಬಿಗ್ ಬಾಸ್ ಇಂದ ಇವಾಗ ಬಂದವರಂತ, ಅದಕ್ಕೆ ಮೈಕು ಬಿಚ್ಚಿಲ್ಲ ಅವರು. ಇಲ್ಲಿ ಇಲ್ಲಿ
ಓ
ಹೌದು, ಇಲ್ಲಿ ನೀನು ಕೇಕ್ ಮಾಡಿಸ್ಬಿಟ್ರು, ಕೇಕ್ ಕಟ್ ಮಾಡಿಸ್ಬಿಟ್ಟು ಒಂದು ಚಿಕ್ಕ ಗಿಫ್ಟ್ ಕೊಡೋಣ ಅಂತ
ಹಾಂ,
ಮತ್ತೆ ಬಿಗ್ ಬಾಸ್ಗೆ ಹೋಗ್ತೀವಿ ನಾವು.
ಬಂದ್ವಿ. ಈಗ ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ವಾಪಸ್.
ಓ ಬನ್ನಿ, ಒಳ್ಳೇದಾಗ್ಲಿ, ದೇವ್ರ ಒಳ್ಳೇದು ಮಾಡಲಿ. ಏನಿದು ಟೇಪ್ ಬೇರೆ ಹಾಕಿದ್ರ?
ಏನೋ ನಮ್ಮ ಇಬ್ರ ಕೈಲಿ ಪುಟ್ಟದಾದಂತ ಸಹ ಸಹಾಯ ಅಂತ
ಸಹಾಯ ಮಾಡ್ತಾವ್ರೆ, ಪುಟ್ಟದ ಅಂತಂತ ಸಹಾಯ ಮಾಡ್ತಾವ್ರೆ.
ಒಂದು ಪುಟ್ಟ ಗಿಫ್ಟ್ ಕಾಣಿಕೆ.
ಈ ಪುಟ್ಟ. ಓ ಹೋ, ನೈಸ್. ಬಟ್ ಆಕ್ಚುಲಿ ವಾಚ್ ಕೊಡ್ಬಾರ್ದು ಅಂತಾರೆ.
ಅದೆಲ್ಲ ಭ್ರಮೆ.
ಸೀರಿಯಸ್ಲಿ
ಬೇಡ ಅಂದ್ರೆ ನನ್ಗೆ ಕೊಟ್ಬಿಡಿ.
ಆಗಲೇ
ಅಲ್ಲ, ಕೊಡಬಾರ್ದು ಅಂತ ನೀವು ಮಡಿಕೊಂಡು ಏನ್ ಮಾಡ್ತೀರಾ?
ಈ ಕೈಗೆ ಆಯ್ಕ ಒಂದು 5 ನಿಮಿಷ.
ನೈಸಾ
ಇಲ್ಲ, ಈ ಕೈಗೆ ಹಾಕೋತೀನಿ, ಚೆನ್ನಾಗಿದೆ.
ಡಿಸೈನ್?
ಓಲ್ಡ್ ಮನಿ ತಾನೇ ಇದು? ಐನೋ
ಇಲ್ಲ, ಇದು ಟ್ರೆಡಿಷನಲ್ ಡ್ರೆಸ್ಸಿಗೆ ತಂದಿರೋದು.
ಹಾಯ್, ಬಿಚ್ತೀನಿ ಇರೋ. ಓಕೆ, ನೈಸ್.
ಇದು ಬಿಚ್ಚಬೇಕು, ಇದು ಇದಿದೆ.
ತೆಗಿಯೋಣ, ತೊಂದರೆ ಇಲ್ಲ.
ಓಕೆನಾ? ಬೇಜಾರು ಮಾಡ್ಕೊಬೇಡ.
ಅಲ್ಲ, ಚಿನ್ನದ ಕೊಡ್ಲಿಲ್ವಲ್ಲ ಅಂತ ಬೇಜಾರಾಯ್ತು ಅದು ನನಗೀಗ.
ಚಿನ್ನದ ಕಲರ್ ಕೊಟ್ಟಿದೀವಲ್ಲ,
ಚಿನ್ನ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಚಿನ್ನದ ಕಲ್ಲರ್ನಾರ ಕೊಟ್ಟಿದ್ದೀನಿ.
ಚಿನ್ನದ ಕೊಡ್ಲಿ ಅಲ್ಲ, ನೋಡಿ ಗೈಸ್, ಚಿನ್ನದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವ್ದೋ ಚಿನ್ನದ ತರ ಇರೋದು ಕೊಟ್ಬಿಟ್ಟವ್ರೆ ಗೈಸ್. ತುಂಬಾ ಬೇಜಾರಾಗ್ತಿದೆ ಗೈಸ್. ಯಾವ ಗೈಸ್, ಈ ಬೇಜಾರನ್ನ ಯಾರ ಹತ್ರ ಹೇಳ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಇಟ್ಕೋ. ಏ ಇವನೊಬ್ಬ.
ಚೇಂಜ್ ಆಯ್ತು. ಬ್ರೋ, ಲೈಟ್ ಆಲ್ರೆಡಿ ನನ್ಗಲ್ಲ.
ಯಾಕೆ ಮಾಯ ಮಾಡಿದೆ ಬಿಗ್ ಬಾಸ್?
ಅಲ್ಲ, ಪ್ರಸಾದಕ್ಕೆ.
ಚೆನ್ನಾಗಿದೆ. It's very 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 nice.
Same same but different.
ಓ, ನೀನು ತಕೊಂಡ್ಬಿಟ್ಟಿದ್ಯಾ? Okay, nice.
ಅದು ರಿಮೂವ್
ನಾನೇ ಸೆಲೆಕ್ಟ್ ಮಾಡಿದ್ದು.
ನೋಡಿ ಗೈಸ್, ಬಿಚ್ಚಿಸ್ಕೊತವ್ರೆ. ಹಿಂಗೆ ಹಿಂಗೆ ಮಾಡೋದು, ಕೊಟ್ಬಿಡೋದು, ಹಂಗೆ ಬಿಚ್ಚಿಸ್ಕೊಂಡು ವಾಪಸ್ ತಗೊಂಡೋಗ್ ಕೊಡೋದು.
ಇವತ್ತು
ಅದು ಕವರ್ ರಿಮೂವ್ ಮಾಡ್ಬೇಕು.
ಇರ್ಲಿ ಬಿಡಮ್ಮ,
ಸೊ ಅದಕ್ಕೋಸ್ಕರ ಖುಷಿ ಆಯ್ತಾ?
ನನ್ಗೆ ಅದೆಲ್ಲ ಗಿಫ್ಟೇ ಬೇಕಾಗಿರ್ಲಿಲ್ಲ. ಜಸ್ಟ್ ಇದು ಮಾಡಿದ್ರಲ್ಲ, ಇದು ಏನು ಅವಶ್ಯಕತೆ ಇರಲಿಲ್ಲ. It's fine. ಆದ್ರೂ ಕೇಕ್ ಚೆನ್ನಾಗಿದೆ.
ಬೇಡ ಅಂದ್ಮೇಲೆ ಫೋಟೋ ತಗೊಂಡು ಐತಲ್ಲ, ಬಿಚ್ಕೊಡ್ತಾರೆ ಬಿಡು.
ಓಕೆ, ಆ್ಯಕ್ಚುಲಿ ಏನಂತಾರೆ, ಇದು ಒಂದು ಪಾಯಿಂಟ್ ಅಷ್ಟು ನನಗೆ ಗೊತ್ತಿರಲಿಲ್ಲ. ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದು. ಸರ್ಪ್ರೈಸ್ ಚೆನ್ನಾಗಿತ್ತು. It was nice, very nice.
ಯಾರು ಮಾಡಿದ್ದು ಹೇಳಿ?
ಯಾರು ಮಾಡಿದ್ದು?
ನಮ್ ಕ್ವಿನಿ.
ಓ, ಟ್ವಿನ್ನಿ ಅಲ್ಲಿ ಇದು ಮಾಡಿದ್ರಲ್ಲ ಅವ್ರೇನ? ಹಾಂ ಹಾಂ, ಓಕೆ ಓಕೆ. ನಾನು ಅಬ್ಸರ್ವೇ ಮಾಡಿಲ್ಲ ನಿಮ್ಮನ್ನ.
ನೋಡಕ್ಕೆ ಆಗಿಲ್ವಲ್ಲ ಅಬ್ಸರ್ವ್ ಮೇಲೆ.
ಅಯ್ಯೋ, ಹಾ, ನನ್ ಈಗಲೂ ಫ್ಲಾಶ್ ಆಗಿಲ್ಲ, ಅವ್ರು ಬಂದ್ಮೇಲೆ ಫ್ಲಾಶ್ ಆಯ್ತು ಮುಂದಕ್ಕೆ. ನೀವಿಬ್ರು ಅಲ್ಲ, ನೀವಿಬ್ರು ಒಟ್ಟಿಗೆ ಇರ್ಬೇಕು, ಅವಾಗ್ಲೇ ಗೊತ್ತಾಗೋದು. ಸಪ್ರೇಟ್ ಇದ್ದಾಗ ಗೊತ್ತಾಗಲ್ಲ. ಎನಿವೇಸ್, ತುಂಬ ಚೆನ್ನಾಗಿತ್ತು, ಒಳ್ಳೆ surprise. Thank you so much. And finally ಇವತ್ತಿನ ಬರ್ಡೇ ಸೆಲೆಬ್ರೇಷನ್ ಡಿಫ್ರೆಂಟ್ ಆಗಿ, ಏನಂತಾರೆ, ಚೆನ್ನಾಗಿ ಒಂದು ಬ್ಯೂಟಿಫುಲ್ ಆಗಿ ಅರೇಂಜ್ ಮಾಡಿದ್ದಕ್ಕೆ thank you so much.
ಎಲ್ರೂ.
And thank you so much. So thank you for watching. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನೋ ನನಗಿಂತ ಇವರಿಬ್ಬರಿಗೆ ಫ್ಯಾನ್ಸ್ಗಳು ಜಾಸ್ತಿ ಇದ್ದೀರಾ, ಸೊ ಅದಕ್ಕೆ ನಾನು ಇನ್ಮೇಲೆ ವೀಡಿಯೋದಲ್ಲಿ ಬರಲ್ಲ. ಸೊ ಇನ್ಮೇಲೆ ನೀವೇ ನೋಡ್ಕೊಳ್ಳಿ, ಅವರಿಬ್ಬರದೇ ವಿಡಿಯೋ ಬರ್ತಾ ಇರುತ್ತೆ. See you all, bye bye.